ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ನಿಮ್ಮ ಪ್ರೀತಿಯ ಲಿಖಿತ. ಇದು ಗೌರಿ ಗಣೇಶ ಹಬ್ಬದ ವಿಡಿಯೋ. ನಾವು ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬಕ್ಕೆ ನಾಗರ್ಕಲ್ಗೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ, ನಮ್ಮೂರಲ್ಲಿ ಇರೋ ನಾಗರ್ಕಲ್ಗೆ. ಹಾಗೆ ಅಲ್ಲಿ ಪೂಜೆ ಎಲ್ಲ ಮುಗಿಸಾದ್ಮೇಲೆ ನಮ್ಮ ಮನೆಗೆ ಬಂದು ದೇವ್ರಿಗೆ ಪೂಜೆ ಮಾಡಿ ಎಡೆ ಎಲ್ಲ ಹಾಕ್ತೀವಿ. ಗಣೇಶನಿಗೆ ಇಷ್ಟ ಆಗಿರೋದು ಕಡುಬು, ಅದರಲ್ಲೂ ಹಸಿ ಕಡುಬು ಅಂದರೆ ತುಂಬಾ ಇಷ್ಟ. ನಮ್ಮ ಸೈಡು ಇದು ಪ್ರತಿ ಗೌರಿ ಗಣೇಶ ಹಬ್ಬಕ್ಕೆ ಹಸಿ ಕಡುಬು ಮತ್ತು ಕಾಯಲ್ಲಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮನೆಯಲ್ಲೆಲ್ಲ ಪೂಜೆ ಮಾಡೋ ಅಷ್ಟೊತ್ತಿಗೆ ಲೇಟ್ ಆಯಿತು. ಹಾಗೆ ಇದು ನಮ್ಮ ಏರಿಯಾದಲ್ಲಿಟ್ಟಿರೋ ಚಿಕ್ಕ ಗಣಪತಿ, ತುಂಬ ಚೆನ್ನಾಗಿತ್ತು. ಪ್ರತಿ ವರ್ಷವೂ ಇದೇ ಥರ ಗಣಪತಿ ತರ್ತಾರೆ, ಹಾಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಮಕ್ಕಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಅದರಲ್ಲೂ ಹಬ್ಬದ ದಿನ ಹೆಣ್ಮಕ್ಳನ್ನ ನೋಡೋದೇ ಒಂಥರ ಚೆನ್ನಾಗಿರುತ್ತೆ ಅಲ್ಲ, ತುಂಬ ಚೆನ್ನಾಗಿ ರೆಡಿ ಆಗಿರ್ತಾರೆ ಮಕ್ಕಳೆಲ್ಲನೂ. ಹಾಗೆ ನನ್ನ ಮಕ್ಕಳು ಇಲ್ಲಿ ಗಣಪತಿ ಇಟ್ಟಿದ್ರಲ್ಲ ಅಲ್ಲೇ ಇದ್ದರು. ಈ ಗಣಪತಿ ಬಂದುಬಿಟ್ಟು ನಮ್ಮ ಮನೆ ಪಕ್ಕನೇ ಇತ್ತು, ಹಾಗಾಗಿ ನಾನು ಅಷ್ಟೊಂದೇನು ತಲೆ ಕೆಡಿಸ್ಕೊಂಡಿಲ್ಲ ಅವ್ರ ಬಗ್ಗೆ. ಈ ವರ್ಷ ನಮ್ಮ ಮನೆಯಲ್ಲಿ ಸ್ವಲ್ಪ ಸಿಂಪಲ್ಲಾಗೆ ಗಣೇಶ ಹಬ್ಬನ ಮಾಡಿದ್ವಿ. ಯಾಕಂದರೆ ನಮ್ಮ ನಾದಿನಿಗೆ ಡೆಲಿವರಿ ಆಗಿತ್ತು, ನಮ್ಮ ಮನೆಗೆ ಕೂಡ ಒಂದು ಪುಟ್ಟ ಗೌರಮ್ಮ ಬಂದಿತ್ತು. ಹಾಗಾಗಿ ಇನ್ಫೆಕ್ಷನ್ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಜಾಸ್ತಿ ಏನು ಹಬ್ಬ ಜಾಸ್ತಿ ಗ್ರ್ಯಾಂಡಾಗಿ ಮಾಡಿಲ್ಲ. ಹಾಗೆ ಇಲ್ಲಿ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದರು ಮಕ್ಕಳು. ನನ್ನ ಮಗ ನೋಡಿ ಯಾರೋ ಒಬ್ಬರು ಮಾತಾಡ್ತಾ ಇದ್ದರೆ ಅವ್ರ ಹತ್ರ ಹೋಗಲ್ಲ ಅಂತ ಹಠ ಮಾಡ್ತಿದ್ದಾನೆ. ಹಾಗೆ ಇಲ್ಲಿ ಮಕ್ಕಳೆಲ್ಲ ಜೈ ಬೋಲೋ ಗಣೇಶ್ ಮಹಾರಾಜ್ ಕಿ ಅಂತ ಕೂಗ್ಕೊಂಡು ಹೋಗ್ತಿದ್ದಾರೆ. ತುಂಬಾ ಚೆನ್ನಾಗಿ ಅನಿಸ್ತು. ಪ್ರತಿ ವರ್ಷ ನಾವು ಈ ಹಬ್ಬಕ್ಕೆ ಹೊಲ್ದ ಹತ್ರ ಬಂದು ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಹಾಗೆ ಈ ವರ್ಷ ನನ್ನ ಹಸ್ಬೆಂಡ್ ಮತ್ತು ನಾನಿಬ್ಬರು ಬಂದು ಹೊಲ್ದ ಹತ್ರ ಪೂಜೆ ಎಲ್ಲ ಮಾಡಿದ್ವಿ. ಪೂಜೆ ಎಲ್ಲ ಮಾಡಿಕೊಂಡು ಮನೆಗೆ ಬಂದಾದಮೇಲೆ ಅಷ್ಟೊತ್ತಿಗೆ ಸಾಯಂಕಾಲ ಆಯಿತು. ಹಾಗೆ ಇಲ್ಲಿ ಸಾಯಂಕಾಲ ಮತ್ತು ಗಣಪತಿ ವಿಸರ್ಜನೆ ಮಾಡೋದಕ್ಕೆಲ್ಲ ಅರೇಂಜ್ಮೆಂಟ್ ಮಾಡ್ತಿದ್ದಾರೆ. ಟಮಟೆ ಸೌಂಡೆಲ್ಲ ಕೇಳಿ ನನ್ನ ಮಗ ನಾನು ಕುಣಿಬೇಕು ಅಂತ ಹಠ ಮಾಡ್ತಿದ್ದ. ಅದಕ್ಕೋಸ್ಕರ ಅವನ್ನ ಕರ್ಕೊಂಡೋಗಿ ಅಲ್ಲೇ ಇದ್ದರು ಹಸ್ಬೆಂಡ್ ಕೂಡ. ಟಮಟೆ ಹೊಡಿಯೋ ಟಮಟೆ ಹೊಡಿಯೋ ಸೌಂಡೆಲ್ಲ ಕೇಳೋದೇ ಒಂಥರ ಖುಷಿ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಆ ಸೌಂಡ್ಗೆ ವೈಬ್ರೇಷನ್ ಆಗುತ್ತೆ. ಹಾಗೆ ನನ್ನ ಮಗ ಕೂಡ ಇಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ. ಅವನು ಕುಣಿಬೇಕು ಅಂತ ಹಠ ಮಾಡ್ತಿದ್ದ. ಹಾಗಾಗಿ ನನ್ನ ಹಸ್ಬೆಂಡು ಅವ್ರನ್ನ ಕುಣಿಯೋದಕ್ಕೆ ಅಂತ ಕರ್ಕೊಂಡೋಗಿದ್ರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕುಣಿತಿದ್ದಾನೆ. ಅವನಿಗೆ ಇದು ಫಸ್ಟ್ ಇಯರು. ಅವನಿಗೆ ಸ್ವಲ್ಪ ವೆಹಿಕಲ್ ಹುಚ್ಚು ತುಂಬಾ ಜಾಸ್ತಿ ಇದೆ. ಡ್ರೈವಿಂಗ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಟ್ರಾಕ್ಟರ್ ಮೇಲೆ ಕೂರಿಸಿದ್ರೆ ಅವನು ನಾನು ಡ್ರೈವ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಡ್ರೈವ್ ಮಾಡ್ತಿದ್ದಾನೆ. ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ ಬಾಯ್ಸ್ಗೆಲ್ಲ ಇದೇ ಥರ ಡ್ರೈವಿಂಗು, ವೆಹಿಕಲ್ಸು, ಕಾರು ಈ ಥರ ತುಂಬ ಹುಚ್ಚಿರುತ್ತೆ. ನನ್ನ ಮಗನಿಗೂ ಕೂಡ ಹಾಗೆ. ಇದು ನಮ್ಮ ಏರಿಯಾದ ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಗಣೇಶನ ಮುಂದೆ. ಪ್ರತಿ ವರ್ಷ ಇದೇ ಥರ ಮಾಡ್ಕೊಂಡು ಹೋಗ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಎಲ್ಲ ಕುಣಿಯೋದು ನೋಡಬೇಕು ಅಂದ್ರೇ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ನಮ್ಮೂರಲ್ಲಂತೂ ತುಂಬ ಎಂಜಾಯ್ ಮಾಡ್ತಾರೆ. ಅದು ಬಿಡೋವರೆಗೂ almost night one o'clock ಆ ಥರ ಆಗುತ್ತೆ ಇದೆಲ್ಲ ವಿಸರ್ಜನೆ ಮಾಡಿ ಬರೋ ಅಷ್ಟೊತ್ತಿಗೆ. ಇದು ನಮ್ಮೂರಿನ ರಾಮ ದೇವಸ್ಥಾನ. ಇಲ್ಲಿ ಭಜನೆ ಕೂಡ ನಡೀತಾ ಇತ್ತು. ಹಾಗೆ ಒಂದು ವಿಡಿಯೋ ತಗೊಂಡೆ ಚಿಕ್ಕದಾಗಿ. ಇದು ನಮ್ಮ ಮನೆ ಹತ್ರ ಇರೋರೆಲ್ಲನೂ, ಅಂದರೆ ನಾವೆಲ್ಲ ಆಲ್ಮೋಸ್ಟ್ ಚೆನ್ನಾಗೇ ಇರ್ತೀವಿ ಯಾವಾಗ್ಲೂ. ಹೋಗಿ ಅಲ್ಲಿ ಹಾಗೆ ಗಣಪತಿ ನೋಡೋಕೆ ಹೋಗಿದ್ರೆ ಅಲ್ಲಿ ಒಂದು ವಿಡಿಯೋ ತಗೊಂಡ್ವಿ ಎಲ್ಲರನ್ನೂ. ಹಾಗೆ ಇಲ್ಲಿ ಅಮ್ಮು ಮತ್ತು ಹೇಮಾ ಅಂತ ಇವರಿಬ್ರು ನಮ್ಮ ಮನೆ ಹತ್ರ ಇರ್ತಾರೆ. ಕುಣೀರಿ ಅಂದರೆ ಕುಣಿತಾ ಇದ್ರು. ಹಾಗೆ ನನ್ನ ಮಗನ ಕುಣಿಯೋದಕ್ಕೆ ಅಂತ ಕರ್ಕೊಂಡು ಬಂದರೆ ನನ್ನ ಮಗಳು ಹೋಗಿ ಟ್ಯಾಕ್ಟರ್ ಮೇಲೆ ಕೂತಿದ್ದಾಳೆ. ಅವಳು ಟ್ಯಾಕ್ಟರ್ ಬಿಟ್ಟು ಬರಲ್ಲ, ನಾನು ಅಲ್ಲಿವರೆಗೂ ಹೋಗ್ತೀನಿ, ಲಾಸ್ಟ್ವರೆಗೂ ಹೋಗ್ತೀನಿ ಅಂತ ಇದ್ಲು. ಬಟ್ ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದುಬಿಟ್ಟೆ. ನನ್ನ ಮಗ ನೋಡಿ ಫುಲ್ಲು ಕುಣ್ದಿದ್ದು ಕುಣ್ದಿದ್ದೆ, ಮತ್ತು ಅವರಪ್ಪ ಅವರು ಪಾಪ ಈ ಸರಿ ನಮ್ಮ ಹಸ್ಬೆಂಡ್ ಕುಣಿಯೋಕೆ ಆಗಲಿಲ್ಲ, ಸಪ್ರೇಟಾಗಿ ಬಂದು ಅವರೊಬ್ಬರೇ ಕುಣಿತಾ ಇದ್ರು. ಇಷ್ಟು ದಿನ ಎಲ್ಲರ ಜೊತೆನೂ ಕುಣಿತಾ ಇದ್ರು. ಈ ಸರಿ ಅವ್ರ ಮಗ ಕುಣಿಬೇಕು ಅಂದಿದ್ದಕ್ಕೋಸ್ಕರ ಅವ್ನು ಅವರು ಸಪ್ರೇಟಾಗಿ ಬಂದು ಕುಣಿತಾ ಇದ್ರು.
ಇಲ್ಲಿ ನಮಗೆ ಗೊತ್ತಿರೋರೊಬ್ಬರು ನನ್ನ ಮಗನ ಎತ್ಕೊಂಡು ಕುಣಿತಾ ಇದ್ರೆ ಅವನು ಅಲ್ಲಿ ಕೂಡ ಎಂಜಾಯ್ ಮಾಡ್ತಿದ್ದಾನೆ. ಮತ್ತೆ ಬರೋದೇ ಇಲ್ಲ ಅಂತ ಹೇಳ್ತಿದ್ದಾನೆ ಅಲ್ಲಿಂದ. ಆದರೂ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ನಾವೇ ಕರ್ಕೊಂಡು ಬಂದುಬಿಟ್ವಿ. ಆಲ್ಮೋಸ್ಟ್ ಲೆವೆನ್ ಲೆವೆನ್ ತರ್ಟಿ ಆಗೋಗಿತ್ತು ಅಲ್ಲಿಗೇನೆ. ಆದರೂ ಅವ್ನು ಫುಲ್ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದ. ಬಾಯ್ಸ್ಗೆ ಆಲ್ಮೋಸ್ಟ್ ಕುಣಿಯೋದು ಈ ಥರ ಎಲ್ಲ ಇದ್ದೇ ಇರುತ್ತೆ. ನನ್ನ ವಿಡಿಯೋ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದರೆ like, share, subscribe my channel. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.